ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮಾಡ್ತಾ ಇರೋದು ಮೈಸೂರಲ್ಲಿ ಫೇಮಸ್ ಆಗಿರೋ ಹನುಮಂತು ಪಲಾವ್. ಹನುಮಂತು ಪಲಾವ್ ಅಂದರೆ ತುಂಬ ಫೇಮಸ್ಸು. ಅದನ್ನ ನಾವು ಮನೇಲೇ ಹೇಗೆ ಮಾಡ್ಕೊಂಡು ತಿನ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟು ಇದಕ್ಕೆ ನಾವು ಮಸಾಲೆಗಳನ್ನ ರುಬ್ಕೊಬೇಕು. ಒಂದು 10-12 ಲವಂಗ, 5-6 ಪೀಸ್ ಚಕ್ಕೆ, 4 ಏಲಕ್ಕಿ, 2 ಇಂಚು ಶುಂಠಿ, 1 KG ಅಕ್ಕಿಗೆ 1 ಹಿಡಿ ಬೆಳ್ಳುಳ್ಳಿ ಹಾಕಬೇಕು. 1 ಹಿಡಿ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕ್ಕೊಳ್ಳಿ. ಒಂದು 15 ಹಸಿಮೆಣ್ಸಿನ್ಕಾಯಿ ಹಾಕಿ ನುಣ್ಣಗೆ ರುಬ್ಕೊಂಬಿಡೋಣ. ಇವಾಗ ನಾವಿಲ್ಲಿ ತುಪ್ಪ ಬಳಸ್ಕೊತಾ ಇದ್ದೀವಿ. ಒಂದು 5-6 ಸ್ಪೂನ್ ಆಗೋಷ್ಟು ತುಪ್ಪ, ಒಂದು 100 ಗ್ರಾಮಷ್ಟು ಎಣ್ಣೆ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಸ್ಲೈಸಾಗಿ ಕಟ್ ಮಾಡಿರೋ 4 ಈರುಳ್ಳಿ, ಒಂದು 4 ಟೊಮೊಟೊ ಒಟ್ಟಿಗೆ ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡಿದರೆ ಸಾಕು. ತುಂಬ ಹೊತ್ತು ಫ್ರೈ ಮಾಡಬೇಕಂತೇನಿಲ್ಲ. ಇವಾಗ ರುಬ್ಬಿಟ್ಟಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅದನ್ನ ಹಾಕ್ಕೊಳ್ಳಿ. 1 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಇದನ್ನು ತುಂಬ ಹೊತ್ತು ಫ್ರೈ ಮಾಡಬೇಕಂತ ಇಲ್ಲ. 1 ಸ್ಪೂನ್ ಅರಿಶಿನ ಪುಡಿ, 1 ಹಿಡಿ ಉಪ್ಪು. 1 kg ಅಕ್ಕಿಗೆ 1 ಹಿಡಿ ಉಪ್ಪು ಹಾಕಿದ್ರೆ ಕರೆಕ್ಟಾಗಿರುತ್ತೆ. ಇವಾಗ ಇದಕ್ಕೆ ತೊಳೆದಿಟ್ಟಿರೋ ಮಟನು, ನಾನಿಲ್ಲಿ 1 kg ಅಕ್ಕಿಗೆ 1 kg mutton ತೊಗೊಂಡಿದ್ದೀನಿ. ಮಟನ್ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡ್ಬಿಡೋಣ. ಮಾಡ್ತಾಯಿದ್ದಾಗ ಇದರಲ್ಲಿರೋ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಬಿಟ್ಕೊಂಡ್ಮೇಲೆ 1 ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಬೇಯಿಸ್ಕೊಂಬಿಡೋಣ. ಒಂದು ಪ್ಲೇಟ್ ಮುಚ್ಚಿ ಬೇಯೋಕೆ ಇಟ್ಬಿಡಿ. ಇವಾಗ ಅರ್ಧ ಗಂಟೆ ಆಗಿದೆ, ಮಟನ್ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಬಿಸಿನೀರು ಹಾಕ್ಕೋಬೇಕು ನಾವು. 4 ಗ್ಲಾಸ್ ಅಕ್ಕಿಗೆ 8 ಗ್ಲಾಸ್ ನೀರು ಹಾಕಬೇಕು. ಆಲ್ರೆಡಿ 1 ಗ್ಲಾಸಷ್ಟು ನೀರು ಮಟನಲ್ಲೇ ಇತ್ತು, ಆದ್ದರಿಂದ ನಾನು 7 ಗ್ಲಾಸ್ ಬಿಸಿನೀರು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಇವಾಗ ಅಕ್ಕಿ ಹಾಕ್ಕೊಬೇಕು. ಅಕ್ಕಿ ಹೇಗೆ ತೊಗೋಬೇಕು ಅಂದರೆ ಬಾಸ್ಮತಿ ರೈಸು 2 ಗ್ಲಾಸು, ಬುಲೆಟ್ ರೈಸ್ 2 ಗ್ಲಾಸು, total 4 glass ಆಗುತ್ತೆ. ಇದನ್ನ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ನೀರು ಮರಳ್ತಾ ಇರುತ್ತಲ್ಲ ಆವಾಗ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಅಕ್ಕಿ ಹಾಕಿ ಕಾಲು ಗಂಟೆ ಆಗಿದೆ. ಇವಾಗ ನೀಟಾಗಿ ಇದನ್ನೆಲ್ಲ ಕಲಿಸ್ಬಿಟ್ಟು ಸಮ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ದಮ್ಗಿಟ್ಬಿಡೋಣ. ಒಲೆಯಲ್ಲಿ ಬೇಯಿಸಿದ್ರೆ ಅದ್ರದ್ದು ಕೆಂಡೆಲ್ಲ ಹಾಕಿ ದಮ್ ಮಾಡ್ತಾರೆ. ನಾವು ಗ್ಯಾಸ್ ಸ್ಟೌವಲ್ಲಿ ಮಾಡೋದ್ರಿಂದ ಪ್ಲೇಟ್ ಮುಚ್ಚಿಬಿಟ್ಟು ಅದ್ರ ಮೇಲೆ ಯಾವ್ದಾರ ಒಂದು ಭಾರವಾದ ವಸ್ತುನ ಇಟ್ಟು ಸಿಮ್ಮಲ್ಲಿಟ್ಟು ಒಂದು 10 ನಿಮಿಷ ಇಟ್ಟರೆ ಸಾಕು, ನೀಟಾಗಿ ದಮ್ ಆಗಿಬಿಡುತ್ತೆ. ಈಗ 10 ನಿಮಿಷ ಆಗಿದೆ, ತೆಗೆದು ನೋಡೋಣ ಹೇಗಾಗಿದೆ ಅಂತ. ವಾವ್, ಎಷ್ಟು ಚೆನ್ನಾಗಾಗಿದೆ ನೋಡಿ. ಮುದ್ದೆ ಆಗಿಲ್ಲ, ಅಕ್ಕಕ್ಕಿ ಆಗಿಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಕುಕ್ ಆಗಿದೆ. ನಾವು ಮೈಸೂರಿಗೆ ಹೋದರೆ ಹನುಮಂತು ಪಲಾವ್ ತಿಂದ್ಬಿಟ್ಟೆ ಬರೋದು. ಅಲ್ಲಿ ಹಾಫ್ ಪ್ಲೇಟ್ ಆರ್ಡರ್ ಮಾಡಿದ್ರೆ ಸಾಕು, ಹೊಟ್ಟೆ ತುಂಬಷ್ಟು ಕೊಟ್ಬಿಡ್ತಾರೆ. ತುಂಬ ಟೇಸ್ಟಿಯಾಗಿ ಹೆಲ್ತಿಯಾಗಿ ನಾವು ಮನೇಲೇ ಮಾಡ್ಕೊಂಡು ತಿನ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಎಲ್ಲರೂ ಹೋಟ್ಲಿಂದ ತಂದಿದ್ದ ಅಂತ ಕೇಳ್ತಾರೆ, ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ವೀಡಿಯೋಗಳಿಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇಷ್ಟೊತ್ತು ಸಮಯ ಕೊಟ್ಟು ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. See you next video. Bye bye friends.